ಒಂದು ದಿನ ಹೋದ್ರೆ ಆಯುಷ್ಯ ಕಡಿಮೆ ಆದಂಗೆ, ತಿಂಗಳು ಹೋದ್ರೆ ಅಷ್ಟೇ ಆಯುಷ್ಯ ಮತ್ತೆ ಕಡಿಮೆ ಆದಂಗೆ, ವರ್ಷ ಹೋದರೆ ಮತ್ತೆ ಆಯುಷ್ಯ ಕಡಿಮೆ ಆದಾಗ. ಪಡೆಯಲಿಲ್ಲವೇ ನೀನು, ಪಡೆಯಲಿಲ್ಲವೇ ಅಂದ್ರವರು. ಏನು ಪಡೆದುಕೊಳ್ಳಕ್ಕೆ ಬಂದೀವಪ್ಪ ನಾವು? ಏನಾದರೂ ಪಡೆದುಕೊಳ್ಳಕ್ಕೆ ಬೇಕಲ್ಲ. ನಾನು Chidandasa Katwa. ನನ್ನ ಉದ್ಯೋಗದ ಜೊತೆಗೆ ನಾನು ಪ್ರವಚನ, ಪುರಾಣ ಹಾಗೂ ಸಂಗೀತವನ್ನು ಮಾಡುತ್ತಲಿರುತ್ತೇನೆ. ನನ್ನ ತಂದೆಯವರ ರೇಷ್ಮೆ ಮಗ್ಗಗಳು ಇದ್ದು 50 ಮಗ್ಗಗಳು ಹಾಗೂ ನಮ್ಮ ಕೋಳಿ ಫಾರ್ಮ್ ಇತ್ತು. ಅದ್ರ ಜೊತೆಗೆ ನಾನು ಕಲಿಯುತ್ತಾ ಕಲಿಯುತ್ತಾ ಉದ್ಯೋಗದಲ್ಲಿ ಭಾಗವಹಿಸಿದೆ. ಆಗ ನಾನು 7th ಸ್ಟ್ಯಾಂಡರ್ಡ್ನಲ್ಲಿ ಇದ್ದೆ. ಆಗಲೇ ನಮ್ಮ ತಂದೆಯವರು ನನಗೆ ಸಂಪೂರ್ಣ ರೇಷ್ಮೆಯ ಉದ್ಯೋಗವನ್ನು ಕಲಿಸಿಕೊಟ್ಟರು ಹಾಗೂ ಕೋಳಿ ಫಾರ್ಮದ ಎಲ್ಲ ಜವಾಬ್ದಾರಿಯನ್ನು ನನಗೆ ನೀಡಿದರು. ಹೀಗೆ ನಾನು ಉದ್ಯೋಗ ಹಾಗೂ ಕಲಿಯುತ್ತಾ ನಾನು 9th ಸ್ಟ್ಯಾಂಡರ್ಡ್ನಲ್ಲಿ ಇದ್ದೆ. ಆಗ ಮಲ್ಲೇಶಪ್ಪ ಗವಾಯಿಗಳ, ಪಂಚಾಕ್ಷರಿ ಮಲ್ಲೇಶಪ್ಪ ಗವಾಯಿಗಳ ಇಲ್ಲಿ ಪಂಚಾಕ್ಷರಿ ಶಾಲೆ ಇತ್ತು ಗುಳೇದಗುಡ್ಡದಲ್ಲಿ. ಅವರ ಹತ್ತಿರ ನಾನು ಸಂಗೀತ ಕಲಿಯುವ ಉತ್ಸುಕತೆಯಿಂದ ಅಲ್ಲಿ ಅಡ್ಮಿಷನ್ ಮಾಡಿದೆ. ಆಗ ಮಲ್ಲೇಶಪ್ಪ ಗವಾಯಿಗಳ ಹತ್ತಿರ ನಾನು 2 ವರ್ಷ ಕಲಿತ ನಂತರ ಜೂನಿಯರ್ ಪರೀಕ್ಷೆಯನ್ನು ಅವರು ನನಗೆ ಪಾಸು ಮಾಡಿಸಿದರು. ಅಂದಿನಿಂದ ಮುಂದೆ ನನಗೆ ನಮ್ಮ ತಂದೆಯವರು ಮೊದಲೇ ನಮ್ಮ ಗುಳೇದಗುಡ್ಡದಲ್ಲಿ ಇದ್ದ ಸದ್ಗುರು ಸಮರ್ಥ ಸದ್ಗುರು ವಿಜಯಾನಂದ ಅಧ್ಯಾತ್ಮ ಕೇಂದ್ರ, ಇಂದಿಗೂ ಆ ಕೇಂದ್ರ ಬದಾಮಿ ನಾಕ ಹತ್ತಿರ ಆ ಮಠವಿದೆ. ಅಲ್ಲಿ ಪ್ರವಚನ ದಿನವೂ ನಡೆಯುತ್ತಿತ್ತು. ಅದರ ಗುರುಗಳಾದ ವಿರೂಪಾಕ್ಷೇಶ್ವರ ವಾಳದುಂಕಿ ನಮ್ಮ ಗುಳೇದಗುಡ್ಡದವರೇ ಅವರು. ಅವರ ಹತ್ತಿರ ನಾನು ಹೋಗುತ್ತಲಿದ್ದೆ. ಹೀಗೆ ನನಗೂ ಕೂಡ ಎಲ್ಲ ಅಭ್ಯಾಸವನ್ನು ಆ ಗುರುಗಳು ನನಗೆ ಮಾಡಿಕೊಟ್ಟರು. ಮುಂದೆ ನಾನು ಹೀಗೆ ಸಮಾಜ ಸೇವೆಯಲ್ಲಿ ಸ್ವಲ್ಪ ನನ್ನನ್ನು ನಾನು ತೊಡಗಿಸಿಕೊಂಡೆ. ಅದು ಹೇಗೆಂದರೆ, ನಮ್ಮ ವಾರ್ಡ್ನಲ್ಲಿ ಗಣಪತಿಯನ್ನು ನಾವು ಇಡುತ್ತಲಿದ್ದೆವು. ಆಗ ಎಲ್ಲ ಜನರನ್ನು ನನಗೆ ಗುರುತಿಸಿಕೊಂಡರು. ಹೀಗೆ ಗುರುತಿಸಿಕೊಂಡಾಗ ಮುಂದೆ 2000ರಲ್ಲಿ ಪುರಸಭೆಯ ಇಲೆಕ್ಷನ್ ಬಂದಿತು. ಆಗ ಎಲ್ಲರೂ ನನಗೆ ನಿಲ್ಲಿಸಬೇಕೆಂತಂದು ನಮ್ಮ ತಂದೆಯವರ ಹತ್ತಿರ ಹೇಳಿಕೊಂಡಾಗ ಆ ಮಾತನ್ನು ನಮ್ಮ ತಂದೆಯವರು ಕೇಳಿ ನನಗೆ ನಿಲ್ಲಿಸಿದರು. ಆದರೆ ಅದೇ ಹಿರಿಯರು ನನಗೆ ಕರೆದುಕೊಂಡು ಹೋಗಿ BJPಯ ಹತ್ತಿರ ಕರೆದುಕೊಂಡು ಹೋದರು. ಅಲ್ಲಿ ಅವರು, ಏ ಕಾಟವನವರು ಉದ್ಯೋಗ ಬಿಟ್ಟರೆ ಇನ್ನೊಂದು ಏನೂ ಮಾಡೋದಿಲ್ಲ ಇವರು, ಇವ್ರಿಗೆ ಜನರ ಪರಿಚಯ ಇರುವುದಿಲ್ಲ ಅಂತಂದು ಅವರು ಟಿಕೆಟ್ ಕೊಡಲಿಲ್ಲ. ಮುಂದೆ ನನಗೆ ಕಾಂಗ್ರೆಸ್ನನ್ನೇ ಹತ್ತಿರ ಕರೆದುಕೊಂಡು ಇದನ್ನೇ ಮಾತನ್ನು ಹೇಳಿ ನನಗೆ ಟಿಕೆಟ್ ಕೊಡಲಿಲ್ಲ. ನನಗೆ ಟಿಕೆಟ್ ಅನ್ನೋದೇ ಗೊತ್ತಿದ್ದಿದ್ದಿಲ್ಲ.
ರಾಜಕೀಯ ಅನ್ನೋದು ಒಂದು ಕಿಂಚಿತ್ತೂ ಏನೂ ಗೊತ್ತಿಲ್ಲ ನನಗೆ ಆ ಸಮಯದಲ್ಲಿ. ಮುಂದೆ ಅವರೇ ನನಗೆ ಹಿರಿಯರು ಪಕ್ಷೇತರನಾಗಿ ನನಗೆ ನಿಲ್ಲಿಸಿದರು. ನಮ್ಮ ವಾರ್ಡ್ ನಂಬರು 4. ಹೀಗೆ ನಾನು ರಾಜಕೀಯದತ್ತ ಹೊರಳಿದೆ. ಆಗ ನಾನು ಪಕ್ಷೇತರ, ನನ್ನ ಮೊದಲನೇ ಗುರುತು ಉದಯಿಸುತ್ತಿರುವ ಸೂರ್ಯ. ಅದೇ ತೆರನಾಗಿ ನಾನು ಬಹುಮತದಿಂದ ಆರಿಸಿ ಬಂದೆ. ಮುಂದೆ ನನಗೆ ಕಾಂಗ್ರೆಸ್ನಲ್ಲಿ ನನ್ನ ಗೆಳೆಯರಾದ ರಾಜು ಜವಳಿಯವರು ನನಗೆ ಕರೆದುಕೊಂಡು ಹೋಗಿ ಶ್ರೀಮಾನ್ ನಂಜನ್ಮಠ ಸಾಹೇಬರ ಹತ್ತಿರ ಪರಿಚಯಿಸಿದರು. ಹೀಗೆ ನಾನು ರಾಜಕೀಯಲ್ಲಿ ಆಗ ತೊಡಗಿಸಿಕೊಂಡೆ. ನನ್ನ ಜೀವನದಲ್ಲಿ ಮೊದಲು ನಾನು ಕೂಡ ಮೊದಲಿನಿಂದಲೂ ಸ್ವಲ್ಪ ನಾನು ಧ್ಯಾನದಲ್ಲಿ ತೊಡಗಿರುತ್ತಿದ್ದೆ. ಅಲ್ಲಿ ಇಲ್ಲಿ ನೋಡಿ ಹೋಗಿ ನಾನು ಧ್ಯಾನದಲ್ಲಿ ಕುಳಿತಿರುತ್ತಿದ್ದೆ. ಹಾಗೂ ಒಂದೊಂದು ಸಲ ಗ್ರಹಣ ಹಿಡಿದಾಗ ರಾತ್ರಿ 1 ಗಂಟೆಗೆ ಎದ್ದು ಜಳಕವನ್ನು ಸ್ನಾನವನ್ನು ಮಾಡಿ ಆಗ ನಾನು ಆ ಗ್ರಹಣ ಬಿಡುವವರೆಗೂ ಕೂಡ ನಾನು ಒಬ್ಬಂಟಿಗನಾಗಿ, ನನ್ನ ಗೆಳೆಯ ಒಬ್ಬ ಇದ್ದ ರಮೇಶ್ ಅಡಿಕೆ ಅಂತಂದು, ಆತನ ಜೊತೆಗೆ ಮೂಕೇಶ್ವರಿಯ ಗುಡಿ ಮೇಲೆ ಹೋಗಿರ್ತಿದ್ವಿ ನಾವು ರಾತ್ರಿ 1 ಗಂಟೆಗೆ. ಅಲ್ಲಿ ನಿರ್ಯಾತ ಏಕಾಗ್ರತೆ, ಯಾವುದೂ ಶಬ್ದವಿಲ್ಲ, ನಿಶಬ್ದ, ಸುತ್ತಲೂ ನಿಶಬ್ದ, ಕತ್ತಲಿನಲ್ಲಿಯೇ ನಾವು ತಣ್ಣೀರನ್ನು ಜಳಕವನ್ನು ಮಾಡಿ ಅಲ್ಲಿ ಧ್ಯಾನಾವಸ್ಥೆಯಲ್ಲಿ ಕುಳಿತಿರುತ್ತಿದ್ದೆವು. ಹೀಗೆ ನನಗೆ ಧ್ಯಾನ ಅಂದರೆ ಬಲು ಪ್ರೀತಿ. ನಾನು ಯಾವಾಗಿದ್ದರೂ ಧ್ಯಾನ ಮಾಡ್ತಾನೆ ಮಾಡ್ತಾನೆ ಇರ್ತೀನಿ. ನಾನು ಒಮ್ಮೆ ಧ್ಯಾನಕ್ಕೆ ಕೂತರೆ ಎಷ್ಟು ನಿಮಿಷ ನಾನು ಕೂತೆ ಅನ್ನೋದು ನನಗೆ ಗೊತ್ತೇ ಆಗುವುದಿಲ್ಲ. ಏಕೆಂದರೆ ಒಂದೊಂದು ಸಲ ನನ್ನ ಧ್ಯಾನದಲ್ಲಿ ಈ ಶರೀರ ಎಲ್ಲಿ ಗಾಳಿಯಲ್ಲಿ ಹಾರಿ ಹೋಗುವುದು ಎಂಬ ಭಯವೂ ನನಗೆ ತುಂಬ ಸಲ ಅನುಭವವಾಗಿದೆ. ಹಾಗೂ ಒಂದೊಂದು ಸಲ ನಾನು ಹೀಗೆ ಅಗಲಾಗ್ತಾ ಅಗಲಾಗ್ತಾ ಹೋಗ್ತಿದ್ದೇನೆ ಎಂಬ ಭಯವೂ ಕೂಡ ಬಂದು ನಾನು ಎಚ್ಚರಿಕೆಯಲ್ಲಿ ಬರುತ್ತೇನೆ. ಮಿನಿಮಮ್ ನಾನು ಧ್ಯಾನಕ್ಕೆ ಕುಂತರೆ 48 ನಿಮಿಷದಿಂದ 50 ನಿಮಿಷದವರೆಗೂ ನಾನು ಧ್ಯಾನಕ್ಕೆ ಕುಳಿತಿರುತ್ತೇನೆ. ಮುಂದೆ ಹೀಗೆ ನಾನು ಗುರುಸಿದ್ದೇಶ್ವರ ಮಠಕ್ಕೆ ಸ್ವಲ್ಪ ಹೋಗ್ತಾ ಇದ್ದೆ. ಅಲ್ಲಿ ನಮ್ಮ ಗೆಳೆಯನ ಗೂಡ, ರಾಜು ಜವಳಿಯನ ಗೂಡ. ಆಗ ಅಲ್ಲಿ ನನಗೂ ಕೂಡ ಆ ಲಿಂಗಾರ್ಚನೆಯ ಮಹತ್ವ ಅರಿತು ನಾನು ಆ ಲಿಂಗ ದೀಕ್ಷೆಯನ್ನು ಗುರುಸಿದ್ದೇಶ್ವರ ಅಜ್ಜಾರ ಕಡೆಯಿಂದ ನಾನು ತೆಗೆದುಕೊಂಡೆ. ಆಗ ನಾನು ದಿನಂಪೂರ್ತಿ 3 ಸಲ ಮುಂಜಾನೆ 6 ಗಂಟೆಯಿಂದ 7ರವರೆಗೆ ಹಾಗೂ ಮಧ್ಯಾಹ್ನ 1ರಿಂದ 2ರವರೆಗೆ ಮತ್ತು ಸಂಜೆ 7ರಿಂದ 8ರವರೆಗೆ ಒಂದು 3 ವರ್ಷ ಸತತವಾಗಿ ನಾನು ಲಿಂಗಾರ್ಚನೆಯ ಅಭ್ಯಾಸವನ್ನು ನಾನು ಮಾಡಿದ್ದೇನೆ. ಹೀಗೆ ಆದ್ದರಿಂದ ಆಗುವ ಫಲ ತುಂಬ ಇದೆ. ಸತತ ನಗ್ತಾ ಇರ್ತೀನಿ, ಸಂತೋಷದಿಂದ ಇರ್ತೀನಿ, ಎಲ್ಲರ ಹತ್ತಿರ ಪ್ರೀತಿಯನ್ನು ಹಂಚಿಕೊಳ್ಳುತ್ತೇನೆ. ಅವರು ಯಾವ.
ಮೊದಲಿನಿಂದಲೂ ಮದುವೆ ಅಂದರೆ ಉತ್ಸಾಹ ಇಲ್ಲ ಮತ್ತು ಸಂಭ್ರಮ ಅಂದರೂ ಆಡಂಬರ ಇವೆಲ್ಲಕ್ಕಿಂತ ನಾನು ಹೆಚ್ಚಾನೆಚ್ಚು ದೂರ ಇರುವವ. ನಾನು ಯಾವಾಗಿದ್ದರೂ ಏಕಾಂಗಿತನವನ್ನೇ ನಾನು ಮೊದಲಿನಿಂದಲೂ ಬಯಸುತ್ತಾ ಬಯಸುತ್ತಾ ಎಂದರೆ, ಆದರೆ ಎಷ್ಟೆಷ್ಟು ನಾವು ಧ್ಯಾನದಲ್ಲಿ ಮಗ್ನನಾಗುತ್ತೇವೆ ಆಗ ನಾವು ಈ ಪ್ರಪಂಚ, ಈ ಸಂಸಾರ, ಈ ಸಂಘದಿಂದ ನಾವು ಹೆಚ್ಚಾನೆಚ್ಚು ದೂರವನ್ನೇ ನಾವು ಬಯಸುತ್ತೇವೆ. ಹೀಗೆ ನಾನು ನನ್ನ ಹಿಂದೆ ಮೂರು ತಮ್ಮಂದಿರು, ನಾನೇ ಹಿರಿಯವ ಮನೆಗೆ. ನನ್ನ ಹಿಂದೆ ಮೂರು ತಮ್ಮಂದಿರು ಹಾಗೂ ಇಬ್ಬರು ತಂಗಿಯರು. ನಮ್ಮ ತಮ್ಮಂದಿರಿಗೂ ಕೂಡ ಆ ವಯಸ್ಸಿಗೆ ಅವರು 24, 25 ಬಂದ ಮೇಲೆ ನನಗೆ ಆಗ 28, 29 ವಯಸ್ಸಾಗಿತ್ತು. ನಾನು ಕೂಡ ನನ್ನ ತಂದೆಯವರ ಹತ್ತಿರ ಹೋಗಿ ಅವರಿಗೆ ಕನ್ಯೆಯನ್ನು ನೋಡಿ ಫಿಕ್ಸ್ ಮಾಡಿ ಅವರಿಗೆಲ್ಲರಿಗೂ ಮದುವೆಯನ್ನು ಮಾಡಿದ್ದೇನೆ. ಅದರ ಹೆಮ್ಮೆಯೂ ನನಗೆ ತುಂಬ ಇದೆ. ಅಂದಿನಿಂದಲೂ ನನಗೆ ಮದುವೆಯ ಬಗ್ಗೆ ಉತ್ಸಾಹವಂತೂ ಇಲ್ಲಿಯವರೆಗೂ ನನಗೂ ಇಲ್ಲ. ಹೀಗೆ ಎಂತೊಲಿವನು ತನಗೆ ಎಂತೊಲಿವನು ಕರಣತ್ರಯದ ದೋಷ ಮಿರೆ ಅಂದರು ನಿಜಗುಣರು. ಅಂದ ಮೇಲೆ ಆ ಪರಮಾತ್ಮನನ್ನು ಒಲಿಸಿಕೊಳ್ಳುವುದಕ್ಕಾಗಿ ನಾವೆಲ್ಲರೂ ಇಲ್ಲಿ ಜನ್ಮವನ್ನು ತಾಳಿದ್ದೇವೆ. ಇಲ್ಲದಿದ್ದರೆ ಇದ್ದು ಸತ್ತ ಹಾಗೆ. ಏಕೆಂದರೆ ಏನನ್ನು ಸಾಧಿಸದೆ ಕೇವಲ ಸಂಸಾರವನ್ನು ಮಾಡಿ ಹೊರಟರೆ ಆ ಮನುಷ್ಯನಿಗೆ ಬೆಲೆ ಅನ್ನುವುದು ಇರುವುದಿಲ್ಲ. ಅದಕ್ಕೆ ಮಾತನಾಡುವುದು ಸಾಧನೆಯಾಗಿರಬಾರದು, ನಮ್ಮ ಸಾಧನೆ ಮಾತನಾಡುವಂತಿರಬೇಕು. ಹೀಗೆ ನಾನು ಆ ದಾರಿಯಲ್ಲಿ ಇರುವವ ಹಾಗೂ ಇಲ್ಲಿವರೆಗೂ ನಾನು ನನ್ನ ಮನೆಯ ಜವಾಬ್ದಾರಿ ಹಾಗೂ ಪುರಾಣ ಪ್ರವಚನ ಸಂಗೀತದಲ್ಲಿ ನಾನು ತೊಡಗಿಕೊಂಡಿರುತ್ತೇನೆ. ಈಗಲೂ ಮನೆಯಲ್ಲಿ ಅಭ್ಯಾಸ ಇರುತ್ತದೆ ಹಾಗೂ ಧ್ಯಾನ ಚಿತ್ತನಾಗಿ ಒಬ್ಬನೇ ನಾನು ಹೆಚ್ಚಾನೆಚ್ಚು ಇರಲು ಬಯಸುತ್ತೇನೆ. ಹೀಗಾಗಿ ನಾನು ಕಾಯವು ಇದು ಇದ್ದದ್ದೇ ಇದು, ಈ ಜೀವಕ್ಕೆ ಸಾವಂತೂ ಇಲ್ಲವೇ ಇಲ್ಲ. ಎಂದು ಈ ಜೀವ ಹುಟ್ಟುತ್ತದೆ ಅಂದೇ ಸಾವು ಕೂಡ ನಿಗದಿಯಾಗಿರುತ್ತದೆ ನಮಗೆ. ಅದಕ್ಕೆ ಪಡೆಯಲಿಲ್ಲವೇ ನೀನು ಪಡೆಯಲಿಲ್ಲವೇ ಅಂದ್ರವರು. ಏನು ಪಡೆದುಕೊಳ್ಳಕ್ಕೆ ಬಂದೀವಪ್ಪ ನಾವು? ಏನಾದರೂ ಪಡೆದುಕೊಳ್ಳಕ್ಕೆ ಬೇಕಲ್ಲ. ಇಲ್ಲಿ ನಾವೆಲ್ಲರೂ ಬಂದಿದ್ದು ಸುಖಕ್ಕಾಗಿ ಬಂದಿದ್ದೇವೆ. ಆದರೆ ಆ ಸುಖ ನಮಗೆ ಎಂದಿಗೂ ದೊರೆಯಲೊಲ್ಲದು. ಬಜಾರ್ನಲ್ಲಿ ಹೋದ್ರೆ 50 ರೂಪಾಯಿ ಸುಖ ಕೊಡು, 100 ರೂಪಾಯಿ ಸುಖ ಕೊಡು ಅಂದರೆ ಆ ಆನಂದದ ಭಾವ ಸಿಗುವುದಿಲ್ಲ. ಆ ಆನಂದ ಹೊರಗಿಲ್ಲ, ಅದು ಎಲ್ಲವೂ ನನ್ನೊಳಗೆ ಇಲ್ಲ, ನನ್ನೊಳಗೆ. ಆದ್ದರಿಂದ ಕಾಯ ಹೋಗುತ್ತಿದೆ ವ್ಯರ್ಥ, ಇದರೊಳಗೆ ಅಡಗಿದೆ ಮಹದರ್ಥ.
ಇದನ್ನು ತಿಳಿದವನೇ ಸಮರ್ಥ ಎಂದರು. ಯಾರು ತನ್ನನ್ನು ತಾನು ಅರಿತುಕೊಳ್ಳುವನೇ ಆತನೇ ಸಮರ್ಥ ಹಾಗೂ ಆತನೇ ಈ ಭೂತಾಯಿಯ ನಿಜವಾದ ಮಗ ಎಂದು ನಾನು ಹೇಳ ಬಯಸುತ್ತೇನೆ. ಅದಕ್ಕೆ ಪಡೆವೆ ನೀನೆಂದಿಗೆ ಪರಮುಕ್ತಿ ಪದವನು, ಪಡೆವೆ ನೀನು ಎಂದಿಗೆ ಪರಮುಕ್ತಿ ಪದವನು, ಕೆಡುವದ ಕಾಯವನ್ನು ಮೋಹವನ್ನು ಮಾಣೆ ಮನುಜ. ಇದು ಕಾಯ ಎಂದಿಗೂ ಕೆಡುವುದ. ಇದು ಒಂದು ದಿನ ಹೋದ್ರೆ ಆಯುಷ್ಯ ಕಡಿಮೆ ಆದಂಗೆ, ತಿಂಗಳು ಹೋದ್ರೆ ಅಷ್ಟೇ ಆಯುಷ್ಯ ಮತ್ತೆ ಕಡಿಮೆ ಆದಂಗೆ, ವರ್ಷ ಹೋದರೆ ಮತ್ತೆ ಆಯುಷ್ಯ ಕಡಿಮೆ ಆದಾಗ ನಾವು ಹುಟ್ಟಿದ ಹಬ್ಬವನ್ನು ಬಲು ಸಂಭ್ರಮದಿಂದ ಎಲ್ಲರಿಗೂ ಕರೆದುಕೊಂಡು ನಾವು ಸಂಭ್ರಮಿಸುತ್ತೇವೆ. ಆದರೆ ಅದರ ಮೂಲ ಅರ್ಥ ನನ್ನ ವಯಸ್ಸು ಅಳಿಸಿ ಹೋಯಿತಲ್ಲ, ಅದರ ದುಃಖ ನಮಗಿರುವುದಿಲ್ಲ. ಯಾಕಂದರೆ ನಾವೆಲ್ಲರೂ ಮುಂದಿನ ನೋಟದಲ್ಲಿ ಇದ್ದೇವೆ. ಆದರೆ ನಮ್ಮ ಹಿಂದೆ ನನ್ನ ದಿನಗಳು ಯಾವ ರೀತಿ ಸಮಯವು ಕಳೆಯುತ್ತಾ ಇದೆ ಎಂಬುದರ ಅರ್ಥ ನಮಗೆ ಗೊತ್ತಾಗುವುದಿಲ್ಲ. ಎಂದು ನಾವು 60-50 ವಯಸ್ಸಿಗೆ ಬಂದಾಗ ಎಲ್ಲ ಜವಾಬ್ದಾರಿಯನ್ನು ನಾವು ಮಕ್ಕಳ ಹೆಗಲ ಮೇಲೆ ಹಾಕಿದ ಮೇಲೆ ಆಗ ನಮಗೆ ಆ ದೇವನ ನೆನವು ಕಾಡುವುದು. ಇಲ್ಲದಿದ್ದರೆ ಇಲ್ಲ. ಆಗ ದೇವನ ನೆನವು ಕಷ್ಟ ಬಂದಾಗ ವೆಂಕಟರಮಣ ಎನ್ನುವೆವು ನಾವು. ಆದರೆ ಸಂತೋಷ ಇದ್ದಾಗ ಯಾರೂ ನಾವು ದೇವರನ್ನು ನೆನೆಯುವುದೇ ಇಲ್ಲ. ಹೀಗೆ ಅಧ್ಯಾತ್ಮ ಬಲವೆಂಬುದು ಒಂದು ಶಕ್ತಿ ಅದು.